ಹಾಯ್ ಹೆಲೋ ಎಲ್ರಿಗೂ welcome back. Gruhalakshmi ಹಣ ಬಂತು, ಹೌದು. ಎಸ್ ಸ್ನೇಹಿತರೆ, ಒಂದಿಷ್ಟು ಜಿಲ್ಲೆಗಳಿಗೆ ಹಣ ಬಂದಿಲ್ಲ, ಅದ್ರ ಬಗ್ಗೆ ನನಗೆ ತಿಳಿಸ್ಕೊಡ್ತೀನಿ. ಹೌದು, ಇಲ್ಲಿ ಮೇಯ್ನ್ ಆಗಿ ಒಂದಿಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ. ನಮಸ್ಕಾರ ಸ್ನೇಹಿತರೆ, welcome back. First of all ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ಬಯಸ್ತಾ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. 90% ಜನ ಕೇಳಿದ್ರಿ, ಹಣ ಬರ್ತಿಲ್ಲ, ಹಣ ಬರ್ತಿಲ್ಲ, ಹಣ ಬರ್ತಿಲ್ಲ, ಸರ್ಕಾರ ನಮಗೆ ಮೋಸ ಮಾಡ್ತಾ ಇದೆ, ನಮಗೆ ಹಣ ಹಾಕ್ತಾ ಇಲ್ಲ, ನಯಾ ಪೈಸಾ ಕೂಡ ಹಣ ಬರ್ತಾ ಇಲ್ಲ, Gruhalakshmi ಕಡೆಯಿಂದ ನಮ್ಗೆ ಹಣನೇ ಬಂದಿಲ್ಲ, ನಮಗೆ ಹಣ ಬೇಕಷ್ಟೇ ಸರ್, ಏನು ಬೇಕಾದರೂ ಮಾಡಲಿ, ನಮ್ಗೆ ಹಣ ಬೇಕು, ನಮಗೆ ಇಲ್ಲಿ ನಮ್ಗೆ ಹಣ ಹಾಕ್ತಾ ಇಲ್ಲ, ಹಣ ಹಾಕ್ಲಿಕ್ಕೆ ಹೇಳಿ, ಹಣ ಹಾಕ್ಲಿಕ್ಕೆ ಹೇಳಿ, ಹಣ ಹಾಕ್ಲಿಕ್ಕೆ ಹೇಳಿ ಅಂತಂದರೆ ಇಲ್ಲಿ ಸರ್ಕಾರವನ್ನು ಫಸ್ಟ್ ಆಫ್ ಆಲ್ ನೀವೆಲ್ಲರೂ ಕೂಡ ಇಲ್ಲಿ ಕೇಳ್ಕೊಳ್ತಾ ಇದ್ದೀರಾ, ಹಣ ಹಾಕಿ ಸರ್, ಹಣ ಹಾಕಿ ಸರ್, ಹಣ ಹಾಕಿ ಅಂತ. ಆದರೆ ಸರ್ಕಾರ ಆ ಕೆಲಸವನ್ನು ಇಲ್ಲಿ ಮಾಡ್ತಾ ಇಲ್ಲ, ಸರಿಯಾಗಿ ಕೂಡ ಮಾಡ್ತಾ ಇಲ್ಲ, ಕೆಲವರ ಅಕೌಂಟಿಗೆ ಹಣ ಸರಿಯಾಗಿ ಕೂಡ ಹಾಕ್ತಾ ಇಲ್ಲ. ಹೌದು, ಯಾಕೆ ಹಣ ಬರ್ತಾ ಇಲ್ಲ ಈ ಬಗ್ಗೆ ಯಾರೂ ಕೂಡ ಮಾತಾಡ್ತಾ ಇಲ್ಲ, ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಏನು ಕತೆ, ಸರ್ಕಾರ ಯಾಕೆ ಹಣ ಹಾಕ್ತಾ ಇಲ್ಲ, ಇಲ್ಲಿ ಯಾಕೆ ಹಣ ಬರ್ತಾ ಇಲ್ಲ, ಮತ್ತು ತುಂಬ ಅಂದರೆ ತುಂಬ ಜನ ಮಹಿಳೆಯರಿಗೆ ಹಣ ಜಮೆ ಆಗದೆ ಇರೋದಕ್ಕೆ ಕಾರಣ ಏನು, ಮಹಿಳೆಯರಿಗೆ ಯಾಕೆ ಹಣ ಬರ್ತಾ ಇಲ್ಲ, ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. 95% ಜನ ಇಲ್ಲಿ ಸರ್ಕಾರದ ಕಡೆಯಿಂದ 90% ಜನ ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ, ಹಣ ಜಮೆ ಆಗ್ತಾ ಇಲ್ಲ ಸರ್, ನಮ್ಗೆ ಹಣ ಬಂದಿಲ್ಲ ಸರ್, ನಮಗೆ ಸರ್ಕಾರದ ಕಡೆಯಿಂದ ಹಣ ಬೇಕು ಸರ್ ಅಂತ. ಹೌದು ಸ್ನೇಹಿತರೆ, ನೀವು ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರುವಂಥದ್ದು ಇದಕ್ಕೆ ನೀವು ಫಸ್ಟ್ ನೀವು ಮಾಡಬೇಕಾಗಿರುವಂಥದ್ದು ಇದೆ. ನೀವು ಮೊದಲನೇದಾಗಿ ಇದನ್ನು ಮಾಡಿ, ಖಂಡಿತವಾಗ್ಲೂ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಅದು ಏನಪ್ಪ ಅಂತಂದರೆ, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಗೂ ನಮ್ಮ CM ಸಿದ್ದರಾಮಯ್ಯನವರು ತಿಳಿಸಿರುವಂಥದ್ದು ಇಲ್ಲಿ ಏನಪ್ಪ ಅಂತಂದರೆ, ನಾವು ಹಣವನ್ನು ಹಾಕ್ತೀವಿ, ಆದರೆ ಸ್ವಲ್ಪ ಅಡೆತಡೆಗಳಿದೆ. ಅಂದರೆ ನಮಗೆ ಈಗ ಹಣ ಹಾಕಲಿಕ್ಕೆ ತೊಂದರೆ ಅಂತಲ್ಲ, ಸ್ವಲ್ಪ ಅಡೆತಡೆಗಳಿದೆ, ನಾವು ಹಣವನ್ನು ಹಾಕ್ತೀವಿ, ಆದರೆ ಸ್ವಲ್ಪ ಅಡೆತಡೆಗಳಿದೆ. ಏನಪ್ಪ ಅಂತಂದರೆ ಟೆಕ್ನಿಕಲ್ ಎರರ್ ಕೂಡ ಇದೆ, ಮತ್ತು ಕೆಲವೊಂದು ಟೆಕ್ನಿಕಲ್ ಎರರ್ ಜೊತೆಗೇನೆ ಮತ್ತು ಕೆಲವೊಂದು ಪ್ರಾಬ್ಲಮ್ಗಳಿರುವಂಥದ್ದು ಏನಪ್ಪ ಅಂತಂದರೆ, ಈಗ ಕೆಲವೊಂದು ರೇಷನ್ ಕಾರ್ಡ್ ಅಪ್ಡೇಟ್ ಆಗ್ತಾ ಇಲ್ಲ. ರೇಷನ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತಂದರೆ gruhalakshmi yojane ಹಣ ಬರಲ್ಲ. ನಿಮ್ಗೆ ಗೊತ್ತಿದೆ, ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿದೆ, ನಾನು ಹೇಳುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ರೇಷನ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತಂದರೆ, ರೇಷನ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತಂದರೆ ಏನು ಮಾಡಬೇಕು, ಇದು ತುಂಬ ಇಂಪಾರ್ಟೆಂಟ್. ತುಂಬ ಅಂದರೆ ತುಂಬ ಜನ ಕೇಳ್ತೀರಾ, ರೇಷನ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತಂದ್ರೆ ನಾವು ಏನು ಮಾಡ್ಬೇಕು ಸರ್ ಅಂತ. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು, ರೇಷನ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತಂದ್ರೆ ನೀವು ಮಾಡಬೇಕಾಗಿರುವಂಥದ್ದು ಮೊದಲನೆಯದಾಗಿ ನಿಮ್ಮ ಮೊಬೈಲ್ ನಂಬರ್ನ Gruhalakshmi ಯೋಜನೆಗೆ ಲಿಂಕ್ ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಬೇಕಂತಂದರೆ ನೀವು ಮಾಡಬೇಕಾಗಿರುವಂಥ ಮೊದಲನೆಯ ಕೆಲಸ, ನಿಮ್ಮ ಒಂದು ಫೋನ್ ನಂಬರ್ನ Gruhalakshmi ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ. ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, gruhalakshmi yojane ಹಣವನ್ನು ಪಡ್ಕೊಳ್ಬೇಕಂತಂದರೆ ರೇಷನ್ ಕಾರ್ಡ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತದಂತ. ಹಾಗಾಗಿ ಅದನ್ನು ಸೈಬರ್ ಸೆಂಟ್ರಲ್ಲಿ ಹೋಗಿಬಿಟ್ಟು ಮಾಡಿ, ಸಿಂಪಲಾಗಿ ಮಾಡ್ಬೋದು. ನೀವು ಏನೂ ಟೆನ್ಷನ್ ತಗೊಳ್ಳದೆ ಆರಾಮಾಗಿ ಮಾಡಬೇಕಂತಂದ್ರೆ ಸೈಬರ್ ಸೆಂಟ್ರಲ್ಲಿ ಹೋಗಿ, ಇಲ್ಲಾಂತಂದರೆ ನಿಮ್ಮ ಸೇವಾ ಸಿಂಧು ಕೇಂದ್ರಗಳು ನಿಮಗೆ ಗೊತ್ತಿದೆ, ಸೇವಾ ಸಿಂಧು ಕೇಂದ್ರ ತುಂಬ ಇದೆ, ಸಿಕ್ಕಾಪಟ್ಟೆ ಇದೆ. ನಮ್ಮ ಕರ್ನಾಟಕದಲ್ಲಂತೂ ತುಂಬ ಅಂದರೆ ತುಂಬ ಇದೆ. ಅಲ್ಲಿ ಹೋಗಿಬಿಟ್ಟು ಮಾಡಿಸ್ಕೊಳ್ಳಿ, ಸಿಂಪಲಾಗಿ ಮಾಡಿಸ್ಕೊಳ್ಬೋದು, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಹೌದು, ಕೆಲವರಿಗೆ ಈಗ ಕೇಳಿದರೆ ಹೇಳ್ತೀರಾ, ಏನು ಸರ್ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಅಂತ ಹೇಳ್ತೀರಾ, ನಮಗೆ ತುಂಬ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳ್ತೀರಾ. ಇಲ್ಲ, ಇಲ್ಲಿ ಡೆಫಿನೆಟಾಗಿ ನೀವು ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ ಆ್ಯಂಡ್ ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ನಿಮ್ಮೆಲ್ಲರ ರೇಷನ್ ಕಾರ್ಡ್ ಅಪ್ಡೇಟನ್ನು ಕಂಪ್ಲೀಟಾಗಿ ಮಾಡಿಸ್ಕೊಳ್ಳಿ. ನೀವೆಲ್ಲರೂ ಕೂಡ ಕಂಪ್ಲೀಟಾಗಿ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ತೀರಾ ಅಂತಂದರೆ ಡೆಫಿನೆಟಾಗಿ ಹಣ ಬಂದೇ ಬರುತ್ತೆ. ಆ್ಯಂಡ್ ನಿಮ್ಮೊಂದು ಮೊಬೈಲ್ ನಂಬರ್ ತುಂಬ ಇಂಪಾರ್ಟೆಂಟ್. ಮೊಬೈಲ್ ನಂಬರ್ ಬಗ್ಗೆ ನಾನು ತುಂಬ ಅಂದರೆ ತುಂಬ ಜನರಿಗೆ ಹೇಳ್ತಾನೆ ಇರ್ತೀನಿ. ಮೊಬೈಲ್ ನಂಬರ್ ಬಗ್ಗೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ. ಮೊಬೈಲ್ ನಂಬರನ್ನು ಕಂಪ್ಲೀಟಾಗಿ ಮಾಡಿಸ್ಕೊಳ್ಳಿ, ಮೊಬೈಲ್ ನಂಬರ್ನ ಕಂಪ್ಲೀಟಾಗಿ ಮಾಡಿಸ್ಕೊಳ್ಳಿ ಆ್ಯಂಡ್ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಆ್ಯಂಡ್ ಎಲ್ಲರೂ ಕೂಡ ನಾನು ಹೇಳುವಂಥದ್ದು ಇಷ್ಟೇ, ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ಆಗಿರ್ಬೋದು, ನಿಮ್ಮೊಂದು ಮೊಬೈಲ್ ನಂಬರನ್ನು ಕಂಪ್ಲೀಟಾಗಿ ಮಾಡಿಸ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಏನು ರೇಷನ್ ಕಾರ್ಡ್ ಅಪ್ಡೇಟನ್ನು ಕಂಪ್ಲೀಟಾಗಿ ಮಾಡಿಸ್ಕೊಳ್ಳಿ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ರೇಷನ್ ಕಾರ್ಡ್ ಅಪ್ಡೇಟ್ ಎಲ್ಲೂ ಕೂಡ ನಾನು ಎಲ್ರಿಗೂ ಹೇಳುವಂಥದ್ದು, ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗ್ತದೆ. ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡುವಂಥದ್ದು ಸೇವಾ ಸಿಂಧು ಕೇಂದ್ರಗಳಲ್ಲಿ. ನಾನು ಹೇಳ್ತಾ ಇದ್ದೀನಿ, ಸೇವಾ ಸಿಂಧು ಕೇಂದ್ರಗಳಲ್ಲಿ ಡೆಫಿನೆಟಾಗಿ ಮಾಡಿಸ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ನಿಮ್ಮೊಂದು ಮೊಬೈಲ್ ನಂಬರ್ ಅದನ್ನು ನೀವು ಡೆಡ್ ಆಗಿದ್ದರೆ ಸರಿ ಮಾಡ್ಕೊಳ್ಳಿ. ಕೆಲವ್ರದ್ದು ಮೊಬೈಲ್ ನಂಬರ್ ಡೆಡ್ ಆಗಿದೆ, ನನಗೆ ಗೊತ್ತಿದೆ. ಕೆಲವರು ಹೇಳಲ್ಲ, ಅಯ್ಯೋ ಇಲ್ಲ ಸರ್, ಹಾಗೆ ಸರ್ ಹೀಗೆ ಸರ್ ಅಂತ ಹೇಳ್ತೀರಾ. ಇಲ್ಲ, ಅದನ್ನು ನೀವು ಟೆನ್ಷನ್ ಆಗುವಂಥದ್ದು ಏನಿಲ್ಲ. ಮೊಬೈಲ್ ನಂಬರ್ನ ಇಲ್ಲಿ ಸೇವಾ ಸಿಂಧು ಕೇಂದ್ರಗಳಲ್ಲಿ ನಿಮ್ಮದು ಅದನ್ನು ಏನು gruhalakshmi yojane ಲಿಂಕ್ ಮಾಡಿ ಅಂತ ನಾನು ಹೇಳಿದೆ. ಅದಾದಮೇಲೆ ನಿಮ್ಮೊಂದು ಸೇವಾ ಸಿಂಧು ಕೇಂದ್ರಗಳಲ್ಲಿ ನಿಮ್ಮೊಂದು ಮೊಬೈಲ್ ನಂಬರ್ ಡೆಡ್ ಆಗಿದೆ ಇಲ್ಲವೋ ಅಂತ ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ಟು ನೀವು ಕೊಟ್ಟರೆ, ಇಲ್ಲಾಂತಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನಿಮಗೆ ಗೊತ್ತಾಗುತ್ತೆ, ನಿಮ್ಗೆಲ್ರಿಗೂ ಗೊತ್ತಿದೆ ನಿಮ್ಮದು ಮೊಬೈಲ್ ನಂಬರ್ ಹೋಗಿಲ್ಲ ಅಥವಾ ನಿಮ್ಮ ಮೊಬೈಲ್ ನಂಬರ್ ವರ್ಕ್ ಆಗಿಲ್ಲ ಅಂತಂದರೆ ಡೆಫಿನೆಟಾಗಿ ನಿಮ್ಗೆ ಗೊತ್ತಾಗುತ್ತೆ, ಫೋನ್ ನಂಬರ್ ಡೆಡ್ ಆಗಿದೆ, ಆ ರೀತಿ ಈ ರೀತಿ ಅಂತ ಡೆಫಿನೆಟಾಗಿ ಗೊತ್ತಾಗುತ್ತೆ. ನೀವೆಲ್ಲರೂ ಕೂಡ ಅದನ್ನು ಕಂಪ್ಲೀಟಾಗಿ ಮಾಡಿಸ್ಕೊಳ್ಳಿ, ಮೊಬೈಲ್ ನಂಬರ್ನು ಕೂಡ ಕಂಪ್ಲೀಟಾಗಿ ಸರಿ ಮಾಡ್ಕೊಳ್ಳಿ ಆ್ಯಂಡ್ ಸರಿ ಮಾಡಿ ಇಟ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಎಲ್ಲರೂ ಕೂಡ ಕಂಪ್ಲೀಟಾಗಿ ಮೊಬೈಲ್ ನಂಬರ್ನ ಸರಿ ಮಾಡ್ಕೊಳ್ಳಿ ಆ್ಯಂಡ್ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ, ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ. ಮತ್ತು eKYC ಮಾಡದೇ ಇದ್ದವರು, ನಾನು ಎಲ್ರಿಗೂ ಹೇಳುವಂಥದ್ದು ಇಷ್ಟೇ, eKYC ಮಾಡ್ಕೊಳ್ಳಿ ಫಸ್ಟ್ ಆಫ್ ಆಲ್. ಕೆಲವರದ್ದು eKYC NCPI mapping ಮಾಡಿನೂ ಕೂಡ gruhalakshmi yojane ಹಣ ಬರ್ತಾ ಇಲ್ಲ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ರಿಯಲಿ, ಇದು ರಿಯಲಿ ನಾನು ಎಲ್ರಿಗೂ ಹೇಳ್ತಾ ಇರುವಂಥದ್ದು. ಅದಕ್ಕೆ ನಾನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಇಷ್ಟು ದಿನ, ನಾನು ಸುಮ್ಮ ಸುಮ್ಮನೆ ಯಾರಿಗೂ ಹೇಳಲಿಕ್ಕೆ ಹೋಗಲ್ಲ. ಇಲ್ಲಿ ಕೆಲವರದ್ದು eKYC NCPI mapping ಇದನ್ನೆಲ್ಲ ಕೆಲವು ಮಾಡಿಬಿಟ್ಟು ಹಣ ಬರ್ತಾ ಇಲ್ಲ. ಆ ರೀತಿ ಪ್ರಾಬ್ಲಮ್ ಕೂಡ ಆಗ್ತಾ ಇರುವಂಥದ್ದು. ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಿರಿಯರಿಗೆ ಬರುತ್ತೆ, ಮತ್ತು ಯಾರು ಇಲ್ಲಿ ಪೆನ್ಷನನ್ನು ತಗೊಳ್ತಾರೆ ಅವ್ರಿಗೆ ಬರುತ್ತೆ. ಆ ಪೆನ್ಷನ್ ಹಣ ಕೆಲವರಿಗೆ ಬಂದಿಲ್ಲ. ಪೆನ್ಷನ್ ಹಣ ಕೆಲವರಿಗೆ ನಮ್ಗೆ ಜಮೆ ಆಗಿಲ್ಲ ಸರ್, ನಮಗೆ ಬೇಕು ಸರ್, ಪೆನ್ಷನ್ ಹಣ ಬೇಕೇ ಬೇಕು ಸರ್, ನೀವು ಏನು ಬೇಕಾದ್ರೂ ಮಾಡಿ ಸರ್, ನಮ್ಮ ಪೆನ್ಷನ್ ಹಣ ಬೇಕಂತ ಕೆಲವರು ಹೇಳ್ತೀರ. ಎಸ್, ಪೆನ್ಷನ್ ಹಣ ಹೇಗೆ ಪಡ್ಕೊಳ್ಳುವಂಥದ್ದು, ಯಾರಿಗೆ ಹಣ ಬರುತ್ತೆ, ಏನು ಕತೆ, ಹೇಗೆ ಹಣವನ್ನು ಪಡೆಯುವಂಥದ್ದು, ಹಣವನ್ನು ಅಂದರೆ ಹಣ ಹೇಗೆ ಪಡ್ಕೊಳ್ಳುವಂಥದ್ದು, ಪೆನ್ಷನ್ ಹಣ ಯಾರಿಗೆ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪೆನ್ಷನ್ ಹಣ ನೀವು ಪಡ್ಕೊಳ್ಳಿಕ್ಕೆ ಮೇಯ್ನ್ ಮಾಡಬೇಕಾಗಿರುವಂಥದ್ದು ಇಷ್ಟೇ, ನಿಮ್ಮ ಒಂದು ಮೊಬೈಲ್ ನಂಬರ್ನ ರೇಷನ್ ಕಾರ್ಡ್ಗೆ ಆ್ಯಂಡ್ ಸಾರಿ, ನಿಮ್ಮೊಂದು ಮೊಬೈಲ್ ನಂಬರ್ನ ಪಾನ್ ಕಾರ್ಡ್ಗೆ ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿ ಆ್ಯಂಡ್ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಪ್ರಾಬ್ಲಮ್ ಮಾಡ್ತಾ ಇರುವಂಥದ್ದು ಇಲ್ಲೇ ಪ್ರಾಬ್ಲಮ್, ಇದೇ ಪ್ರಾಬ್ಲಮ್. ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ತಾ ಇಲ್ಲ, ಮೊಬೈಲ್ ನಂಬರ್ನ ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಯಾವುದಕ್ಕೂ ಲಿಂಕ್ ಮಾಡ್ತಾ ಇಲ್ಲ. ರೇಷನ್ ಕಾರ್ಡ್ ಅಪ್ಡೇಟ್ ಅಂತೂ ಮಾಡ್ತಾನೇ ಇಲ್ಲ ಕೆಲವರು, ನಾನು ಹೇಳಿದ್ರು ಕೂಡ ಕೆಲವರು ಮಾಡ್ತಾ ಇಲ್ಲ. ಆ ರೀತಿ ಪ್ರಾಬ್ಲಮ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂತ ನೀವು ಕೇಳೋದಾದರೆ ತುಂಬ ಅಂದ್ರೆ ತುಂಬ ಜನ ಇದೇ ಪ್ರಾಬ್ಲಮ್ ಮಾಡಿ ಹಣ ಬರ್ತಾ ಇಲ್ಲ ಎಟ್ ಪ್ರೆಸೆಂಟ್ ಆಗಿ ಹೇಳಬೇಕಂತಂದರೆ. ಹಾಗಾಗಿ ಮಹಿಳೆಯರು ತುಂಬ ಅಂದ್ರೆ ತುಂಬ ಜನ ನನಗೆ ಕೇಳಿದ್ರಿ, ಕಮೆಂಟ್ ಮಾಡಿದ್ರಿ, ಸರ್ ನಮಗೆ ಈಗ ಹಣ ಬೇಕೇ ಬೇಕಲ್ವ ಸರ್, ಏನು ಸರ್ ಇದು ಹಣ ನಮ್ಗೆ ಬೇಕೇ ಬೇಕು ಅಂತ. ಎಸ್ ಸರ್, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಣ ಯಾವಾಗ ಬರುತ್ತೆ, ಹಣ ಯಾವಾಗ ಬರೋದಿಲ್ಲ. ಮತ್ತು 90% ಜನರಿಗೆ, ತುಂಬ ಅಂದ್ರೆ ತುಂಬ ಜನರಿಗೆ ಒಂದು ಕ್ಯೂರಿಯಾಸಿಟಿ ಇದೆ, ನಮಗೆ ಹಣ ಬೇಕೇ ಬೇಕು ಸರ್, ನಮಗೆ gruhalakshmi yojane ಆಗಿರ್ಬೋದು ಅಥವಾ ಮತ್ತು ಈ ಒಂದು ಪೆನ್ಷನ್ ಹಣ ಆಗಿರ್ಬೋದು, ನಮಗೆ ಬೇಗ ಬೇಕೇ ಬೇಕು ಸರ್, ನಮಗೆ ತುಂಬ ಕ್ಯೂರಿಯಾಸಿಟಿ ಇದೆ, ನಮಗೆ ಬೇಕೇ, ನಮಗೆ ಈಗ ಇಷ್ಟು ಬೇಗ ಸಿಕ್ಕಿಲ್ಲ ಅಂತಂದರೆ ಹೇಗೆ ಸರ್ ಅದು ಸರ್ಕಾರ ನಮಗೆ ಮೋಸ ಮಾಡ್ತಾ ಇದೆ ಅಂತ ನೀವು ಕೇಳ್ತೀರಾ? ಇಲ್ಲ, ಸರ್ಕಾರ ಮೋಸ ಮಾಡ್ತಾ ಇಲ್ಲ. ಆದರೆ ನೀವು ಸ್ವಲ್ಪ ತಾಳ್ಮೆಯಿಂದಿರಬೇಕಾಗ್ತದೆ. ಯಾಕಪ್ಪ ಅಂತಂದರೆ ತುಂಬ ಅಂದ್ರೆ ತುಂಬ ಜನರಿಗೆ ಇದೊಂದು ಪ್ರಾಬ್ಲಮ್ ಇದೆ. ಏನಪ್ಪ ಅಂತಂದರೆ ನೀವು ಫಸ್ಟ್ ಆಫ್ ಆಲ್ eKYCಯನ್ನು ಮಾಡ್ಕೊಳ್ಳಿ, ದಯವಿಟ್ಟು ದಯವಿಟ್ಟು eKYCಯನ್ನು ಮಾಡ್ಕೊಳ್ಳಿ. ಆಮೇಲೆ ನನಗೆ ಬಂದುಬಿಟ್ಟು ಇಲ್ಲಿ ಕೆಳಗಡೆ ಕಮೆಂಟ್ ಮಾಡಿ ನಾವು eKYC ಮಾಡಿದ್ದೀವಿ ಸರ್ ಅಂತ. ಆಮೇಲೆ ನೀವು ಬೇಕಾದರೆ ಹಣವನ್ನು ಪಡ್ಕೊಳ್ಬೋದು. ಯಾಕಪ್ಪ ಅಂತಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅದನ್ನ ಕಂಪ್ಲೀಟಾಗಿ ಸರಿ ಮಾಡಿಸ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಡೇಟ್ ಬಂದಿಲ್ಲ ಅಂತಂದರೆ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತಂದು ದಯವಿಟ್ಟು ಆಧಾರ್ ಕಾರ್ಡ್ ಅಪ್ಡೇಟ್ ಕೂಡ ಮಾಡಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ರೇಷನ್ ಕಾರ್ಡ್ ಅಪ್ಡೇಟು ನಾನು ಹೇಳ್ತೀನಲ್ಲ ಪ್ರತಿಯೊಬ್ಬರಿಗೂ ರೇಷನ್ ಕಾರ್ಡ್ ಅಪ್ಡೇಟು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಎಲ್ಲರ ಅಕೌಂಟಿಗೆ ಹಣ ಬರಲಿ, ಮತ್ತು ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ಆ್ಯಂಡ್ ಮೊದಲ ಕಂತು, Gruhalakshmi ಮೊದಲ ಕಂತು ಎಲ್ಲರ ಅಕೌಂಟಿಗೆ ಹಣ ಬರಲಿಕ್ಕೆ ಸಿದ್ಧತೆ ಆಗಿರುವಂಥದ್ದು. ಆ್ಯಂಡ್ ಗೃಹಲಕ್ಷ್ಮಿ ಯೋಜನೆಯ ಏನು ಮೊದಲ ಕಂತಂದರೆ 23ನೇ ಕಂತಿನ ಮೊದಲನೇ ಕಂತು. ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರಲಿಕ್ಕೆ ಏನು ಸಿದ್ಧತೆ ಆಗ್ತಾ ಇರುವಂಥದ್ದು.